ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ Economics ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅರ್ಥಶಾಸ್ತ್ರ ಪ್ರಮುಖ 30 ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕೌಟಿಲ್ಯನ ಅರ್ಥಶಾಸ್ತ್ರ ಗ್ರಂಥವು ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ರಾಜ್ಯಾಡಳಿತ ಮತ್ತು ತತ್ವಗಳ ಪರಿಪಾಲನೆಗೆ ಸಂಬಂಧಪಟ್ಟಿದೆ. ರಾಜ್ಯದ ಆಡಳಿತ ಮತ್ತು ತತ್ವಗಳ ಪರಿಪಾಲನೆಗೆ ಸಂಬಂಧಪಟ್ಟಿದೆ. Option B is the right answer. ಭಾರತದ ಅರ್ಥಶಾಸ್ತ್ರದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ? ಸರಿಯಾದ ಉತ್ತರ ಕೌಟಿಲ್ಯನನ್ನ ಭಾರತದ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಈತ ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಪ್ರಮುಖ ಮಂತ್ರಿಯಾಗಿ ಕೆಲಸ ನಿರ್ವಹಿಸಿರ್ತಾನೆ. Kautilya, option A is the right answer. Saptanga theory of state ಇದನ್ನು ಪ್ರತಿಪಾದಿಸಿದವರು ಯಾರು? ಸಪ್ತಾಂಗ ಥಿಯರಿ ಆಫ್ ಸ್ಟೇಟ್ಸ್ ಇದನ್ನ ಪ್ರತಿಪಾದಿಸಿದ್ದು ಅರ್ಥಶಾಸ್ತ್ರ ಎನ್ನುವ ಕೃತಿಯಲ್ಲಿ Kautilya. Option A is the right answer. ಭಾರತದ ಅರ್ಥವ್ಯವಸ್ಥೆಯ ಸರಿಯಾದ ವಿವರಣೆ ಏನು? ಭಾರತದ ಅರ್ಥವ್ಯವಸ್ಥೆ ಬೇಸಿಕಲಿ ಇದು ಮಿಶ್ರ ಅರ್ಥವ್ಯವಸ್ಥೆಯಾಗಿದೆ. Option A is the right answer. ಮಿಶ್ರ ಅರ್ಥವ್ಯವಸ್ಥೆ. ಇಲ್ಲಿ ಖಾಸಗಿ ಮತ್ತು ಸರ್ಕಾರ ಸಹಭಾಗಿತ್ವದ ಅರ್ಥವ್ಯವಸ್ಥೆ ಬಹಳ ಪ್ರಮುಖವಾಗಿ ನಾವು ನೋಡ್ತೀವಿ. Option A is the right answer. ಭಾರತದ ಆರ್ಥಿಕ ಇತಿಹಾಸವನ್ನು ಬರೆದವರು ಯಾರು? ಸರಿಯಾದ ಉತ್ತರ R C Datta. Option D is the right answer. R C Datta ಇವರು ಭಾರತದ ಆರ್ಥಿಕ ಇತಿಹಾಸ ಎನ್ನುವಂಥ ಕೃತಿಯನ್ನು ಬರೆದರು. Option D is the right answer. Indian Institute of Statistics ಇದನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Prashant Chandra Mahalanobis. Option A is the right answer. ಸಾಮಾನ್ಯವಾಗಿ ನಾವು PB Mahalanobis ಅಂತಲೇ ಕರಿತೀವಿ. PB Mahalanobis ಅಂತಲೇ ಕರಿತೀವಿ. ಪ್ರಶಾಂತ ಚಂದ್ರ ಮಹಲನೋಬಿಸ್ ಅವರು ಭಾರತದ Indian Institute of Statistics ಅನ್ನು ಸ್ಥಾಪನೆ ಮಾಡಿದರು. Option A is the right answer. ಸೋರಿಕೆ ಸಿದ್ಧಾಂತ ಪ್ರತಿಪಾದಿಸಿದವರು ಯಾರು? ಸರಿಯಾದ ಉತ್ತರ Dadabhai Naoroji. Option C is the right answer. Dadabhai Naoroji ಅವರು ಸೋರಿಕೆಯ ಸಿದ್ಧಾಂತ ಅಥವಾ ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ರು. Option C is the right answer. ಈ ಅರ್ಥಶಾಸ್ತ್ರಜ್ಞರನ್ನು ಲೋಕಕ್ಷೇಮ ಕಲ್ಯಾಣ ಅರ್ಥಶಾಸ್ತ್ರ ಪಿತಾಮಹ ಅಂತೇಳಿ ಪರಿಗಣಿಸಲಾಗಿದೆ. ಸರಿಯಾದ ಉತ್ತರ ಆರ್ಥರ್ ಪಿಗೋ. ಆರ್ಥರ್ ಪಿಗೋ ಇವರನ್ನ ಲೋಕಕ್ಷೇಮ ಕಲ್ಯಾಣ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಪರಿಗಣಿಸಲಾಗಿದೆ. Option A is the right answer. Social accounting ಎಂಬ ಪದವನ್ನು ಮೊದಲು ಬಳಸಿದವರು ಯಾರು? ಆ್ಯಕ್ಚುಲಿ ಸೋಷಿಯಲ್ ಅಕೌಂಟಿಂಗ್ ಅಂದರೆ ಸಾರ್ವಜನಿಕ ಲೆಕ್ಕ ವಿಧಾನ, ಸಾರ್ವಜನಿಕ ಲೆಕ್ಕವಿಡುವ ವಿಧಾನ ಅಂತೇಳಿ ಸೋಷಿಯಲ್ ಅಕೌಂಟಿಂಗ್. ಈ ಪದವನ್ನು ಮೊಟ್ಟ ಮೊದಲಿಗೆ ಬಳಸಿದ್ದು ಯಾರು ಕೇಳಿದ್ರೆ ಸರಿಯಾದ ಉತ್ತರ J.R. Hicks. Option D is the right answer.
ಅರ್ಥಶಾಸ್ತ್ರದಲ್ಲಿ ಮನಾಪೋನ್ಸಿ ಎಂಬುದು ಒಂದು ಸ್ಥಿತಿಯಾಗಿದೆ. ಇದರಲ್ಲಿ ಕೇವಲ ಯಾವ ವ್ಯಕ್ತಿ ಮಾತ್ರ ಇರ್ತಾನೆ ಅಂತೇಳಿ. ಮನಾಪೋನ್ಸಿ ಅಂದರೆ ಯಾರೋ ಒಬ್ಬರು ಇರೋದು ಮಾತ್ರ ಅಂತೇಳಿ. ಸೊ ಇದರಲ್ಲಿ ಒಬ್ಬ ಕೊಳ್ಳುಗ ಮಾತ್ರ ಇರ್ತಾನೆ. Option A is the right answer. Arthur Lewis ಅವರ ಕೊಡುಗೆ ಪ್ರಸಿದ್ಧಿಯಾಗಲು ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಗ್ರಾಮೀಣ ಭಾಗದ ಅಧಿಕ ಮಾನವ ಸಂಪನ್ಮೂಲವನ್ನು ನಗರ ಪ್ರದೇಶದಲ್ಲಿ ಉಪಯೋಗಿಸುವಂಥ ಒಂದು ಥಿಯರಿಯನ್ನು ಅವರು ಮಂಡನೆ ಮಾಡ್ತಾರೆ. ಹಾಗಾಗಿ ಇವರು ಕೊಟ್ಟಂಥ ಈ ಒಂದು ಕೊಡುಗೆ ತುಂಬ ಪ್ರಸಿದ್ಧಿಯಾಗುತ್ತೆ. Option B is the right answer. ಬೇಡಿಕೆಯ ಹುಡುಕುವಿಕೆಯ ಸಿದ್ಧಾಂತ ಈ ಗ್ರಂಥದ ಲೇಖಕರು ಯಾರು? ಸರಿಯಾದ ಉತ್ತರ ಲಾಸ್ಟ್. ಲಾಸ್ಟ್ ಎನ್ನುವಂತಹ ಎಕನಾಮಿಸ್ಟ್. ಇವರು ಬೇಡಿಕೆಯ ಹುಡುಕುವಿಕೆಯ ಸಿದ್ಧಾಂತ ಎನ್ನುವಂಥ ಕೃತಿಯನ್ನ ಬರೆದ್ರು. Option C is the right answer. ಕನಿಷ್ಠ ಬೆಲೆ ಸಿದ್ಧಾಂತ ಈ ಗ್ರಂಥದ ಲೇಖಕರು ಯಾರು? ಸರಿಯಾದ ಉತ್ತರ ವೇಬರ್ಸ್. ವೇಬರ್ಸ್ ಇದಾರಲ್ಲ, ಇವರು ಕನಿಷ್ಠ ಬೆಲೆಯ ಸಿದ್ಧಾಂತ ಎನ್ನುವಂತಹ ಕೃತಿಯನ್ನ ಬರೆದ್ರು. Option A is the right answer. ಮಾರಾಟ ಪ್ರವರ್ತನೆಯ ಮೂಲ ಉದ್ದೇಶ ಯಾರ ಕೊಳ್ಳುವಿಕೆಯ ಪ್ರತಿಕ್ರಿಯೆಯನ್ನು ಹೆಚ್ಚಿಸುತ್ತದೆ? ಸರಿಯಾದ ಉತ್ತರ ಗ್ರಾಹಕ ವ್ಯಾಪಾರಿ. ಗ್ರಾಹಕ ವ್ಯಾಪಾರಿಯ ಒಂದು ಕೊಳ್ಳುವಿಕೆಯ ಪ್ರತಿಕ್ರಿಯೆಯನ್ನು ಮಾರಾಟ ಪ್ರವರ್ತನೆಯ ಮೂಲ ಉದ್ದೇಶ ಹೆಚ್ಚಳ ಮಾಡುತ್ತೆ. Option B is the right answer. ಹಸಿರು ಮಾರುಕಟ್ಟೆಯ ಬುನಾದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಹಸಿರು ಮಾರುಕಟ್ಟೆಯ ಬುನಾದಿ ಹಸಿರು ಮನೆ ಅನಿಲ ಇಳಿಮುಖ ಮಾರುಕಟ್ಟೆಯಾಗಿದೆ. ಹಸಿರುಮುಖ ಅನಿಲಗಳ ಇಳಿಮುಖ ಮಾರುಕಟ್ಟೆಯಾಗಿದೆ. Option A is the right answer. ಮಾರುಕಟ್ಟೆಯ ಸಂಶೋಧನೆಯು ಮಾರುಕಟ್ಟೆಯು ಯಾವುದರ ಸಮಸ್ಯೆಗಳ ಯೋಜನಾ ವಿಧಾನವಾಗಿದೆ? ಮಾರುಕಟ್ಟೆ ಸಂಶೋಧನೆ ಇದೆಯಲ್ಲ, ಇದು ಬೇಸಿಕಲಿ ಪ್ರಾಯೋಗಿಕಾತ್ಮಕವಾದಂಥ ಒಂದು ಯೋಜನಾ ವಿಧಾನವಾಗಿದೆ. Option C is the right answer. ಸ್ನೇಹಿತರೆ, ಎಲ್ಲ ಪ್ರಶ್ನೆಗಳನ್ನು ಕೂಡ ಹಿಂದಿನ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳೇ ಆಗಿದ್ದಾವೆ. 17ನೇ ಪ್ರಶ್ನೆ, ಆಡಮ್ ಸ್ಮಿತ್ ತರ ಅರ್ಥಶಾಸ್ತ್ರದ ಕುರಿತಾದ ವ್ಯಾಖ್ಯಾನವನ್ನು ಹೀಗೆ ಕರೆಯುತ್ತಾರೆ. ಆಡಮ್ ಸ್ಮಿತ್ ಅವರ ಅರ್ಥಶಾಸ್ತ್ರದ ಕುರಿತಾದ ವ್ಯಾಖ್ಯಾನವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಸಂಪತ್ತಿನ ವ್ಯಾಖ್ಯೆ ಅಂತೇಳಿ ಕರೀತಾರೆ. ವ್ಯವಹಾರ ವಿಕಸನದ ಮೊದಲ ಹಂತ ಯಾವುದು? ನಾವು ಮನುಷ್ಯ ವಿಕಾಸ ಆದ ಹಾಗೆ ಮನುಷ್ಯನ ವಿಕಾಸದ ಜೊತೆಗೆ ಮನುಷ್ಯನ ವ್ಯವಹಾರದ ವಿಕಾಸವನ್ನು ಕೂಡ ಗುರುತಿಸ್ತೀವಿ. ಹಾಗಾದರೆ ಮನುಷ್ಯನ ವ್ಯವಹಾರ ವಿಕಸನದ ಮೊದಲ ಹಂತ ಅಂತೇಳಿ ಕೆಳಗಿನ ಯಾವುದನ್ನು ಗುರುತಿಸ್ತೀವಿ ಕೇಳಿದ್ರೆ ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವ ಹಂತ. ಈ ಹಂತದಲ್ಲಿ ವ್ಯಕ್ತಿ ತಾನು ಬೇಟೆ ಮಾಡಿರುವಂತಹ ಮತ್ತು ಮೀನು ಹಿಡಿದಿರುವಂತಹ ಒಂದು ವಸ್ತುವನ್ನು, ಮೀನು ಹಿಡಿದಿರುವಂತಹ ಮೀನುಗಳು ಮತ್ತು ಬೇಟೆ ಮಾಡಿರುವ ಪ್ರಾಣಿಗಳನ್ನು ಹಂಚಿಕೊಳ್ಳುವ ಸಂದರ್ಭದಲ್ಲಿ ಆ್ಯಕ್ಚುಲಿ ವ್ಯವಹಾರ ವಿಕಸನ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ.
ಉತ್ಪನ್ನ ಜೀವನ ಚಕ್ರ ಸಿದ್ಧಾಂತದ ಹಂತಗಳು ಯಾವುದು? ಸರಿಯಾದ ಉತ್ತರ, ಉತ್ಪನ್ನ ಜೀವನ ಸಿದ್ಧಾಂತದ ಹಂತಗಳು ಪರಿಚಯ, ಬೆಳವಣಿಗೆ, ಪರಿಪಕ್ವತೆ, ಅವನತಿ. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಪರಿಪೂರ್ಣ ಪೈಪೋಟಿಯ ಲಕ್ಷಣ ಅಲ್ಲ? ಸರಿಯಾದ ಉತ್ತರ, ಒಬ್ಬನೇ ಮಾರಾಟಗಾರ ಇದ್ದರೆ ಅಲ್ಲಿ ಪರಿಪೂರ್ಣ ಪೈಪೋಟಿಯ ಲಕ್ಷಣ ಅಲ್ಲ. ಯಾಕಂದರೆ ಒಂದು ಪೈಪೋಟಿ ಇರಬೇಕಂದ್ರೆ ಅಟ್ಲೀಸ್ಟ್ ಇಬ್ಬರು ಮಾರಾಟಗಾರರು ಇರಬೇಕಾಗತ್ತೆ. ಒಬ್ಬನೇ ಮಾರಾಟಗಾರ ಇದ್ದರೆ ಆತನಿಗೆ ಪೈಪೋಟಿನೇ ಇರಲ್ಲ. ಆತ ಎಷ್ಟು ಕೊಟ್ಟರೆ ಎಷ್ಟು ಬೇಕಿದ್ರೂ ಆತ ಪ್ರೈಸನ್ನು ಇಡ್ಬೋದಾಗತ್ತೆ. ವಿಷ್ಣುಗುಪ್ತ ಎಂಬುದು ಇವರ ಇನ್ನೊಂದು ಹೆಸರಾಗಿದೆ. ಸರಿಯಾದ ಉತ್ತರ ಕೌಟಿಲ್ಯ. ಅರ್ಥಶಾಸ್ತ್ರ ಬರೆದಿರುವಂತಹ ಕೌಟಿಲ್ಯನ ಇನ್ನೊಂದು ಹೆಸರು ವಿಷ್ಣುಗುಪ್ತ. ಈ ಕೆಳಗಿನ ದೇಶಗಳಲ್ಲಿ ಯಾವುದು ಭಾರತದ ಅತಿದೊಡ್ಡ ಮಾರುಕಟ್ಟೆಯಾಗಿದೆ? ಸರಿಯಾದ ಉತ್ತರ, ಭಾರತದ ಅತಿದೊಡ್ಡ ರಫ್ತು ಮಾರುಕಟ್ಟೆ ಅಂತಲೂ ಕೂಡ ನಾವು ಕರಿಬೋದು. ಯಾವುದು ಕೇಳಿದ್ರೆ USA. Option A is the right answer. ನಾವು ರಫ್ತು ಮಾರುಕಟ್ಟೆ ಅಂತ ಕೂಡ ವ್ಯಾಖ್ಯಾನ ಮಾಡ್ಬೋದು ಇದನ್ನ. ಏಷ್ಯಾದ ಮೊಟ್ಟ ಮೊದಲ ರಫ್ತು ಸಂಸ್ಕರಣಾ ವಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ, ಇದನ್ನ ಕಾಂಡ್ಲಾದಲ್ಲಿ ಸ್ಥಾಪಿಸಲಾಗಿದೆ. Option C is the right answer. Gujarat ರಾಜ್ಯದ ಕಾಂಡ್ಲಾದಲ್ಲಿ. ಭಾರತದ ಆಮದುಗಳಿಗೆ ಯಾವುದು ಗರಿಷ್ಠ ಕೊಡುಗೆ ನೀಡುತ್ತೆ? ಸೊ ಭಾರತದ ಗರಿಷ್ಠ ಕೊಡುಗೆ ನೀಡುತ್ತೆ ಮೀನ್ಸ್ ಯಾವುದನ್ನು ಹೆಚ್ಚು ನಾವು ಆಮದು ಮಾಡ್ಕೊಳ್ತೀವಿ ಅಥವಾ ನಮ್ಮ ಉತ್ಪನ್ನದ ದೊಡ್ಡ ಕೊಡುಗೆಯನ್ನು ಯಾವ ಆಮದಿಗೆ ಯೂಸ್ ಮಾಡ್ತೀವಿ ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಕಚ್ಚಾ ತೈಲ. Option is the right answer. ಮರು ರಫ್ತು ವ್ಯಾಪಾರದಲ್ಲಿ ಅತಿ ಹೆಚ್ಚು ವ್ಯವಹರಿಸುವಂತಹ ದೇಶ ಯಾವುದು? ಸರಿಯಾದ ಉತ್ತರ Singapore. Option A is the right answer. 2021-22ರಲ್ಲಿ ಭಾರತದಿಂದ ಅತ್ಯಧಿಕ ರಫ್ತು ಮಾಡಿದ್ದು ಯಾವ ದೇಶಕ್ಕೆ? ಸರಿಯಾದ ಉತ್ತರ ಆಪ್ಷನ್ ಡಿ USAಗೆ. USAಗೆ ಭಾರತದಿಂದ ಅತ್ಯಂತ ಹೆಚ್ಚು ರಫ್ತಾಗುವಂಥದ್ದು. Option D is the right answer. ಹಣದ ಅಪಮೌಲ್ಯದ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆಮದು ಮತ್ತು ರಫ್ತುಗಳನ್ನು ಉತ್ತೇಜಿಸೋದು. ಹಣದ ಅಪಮೌಲ್ಯ ಮಾಡೋದ್ರ ಮೂಲಕ ಆಮದನ್ನು ಕೂಡ ಉತ್ತೇಜಿಸಬಹುದು, ಜೊತೆಗೆ ರಫ್ತು ಕೂಡ ಉತ್ತೇಜನೆ ಮಾಡ್ಬೋದಾಗಿದೆ. ಆ ಕಾರಣಕ್ಕಾಗಿ ಹಣದ ಅಪಮೌಲ್ಯ ಮಾಡ್ತಾರೆ. Option B is the right answer. ಉದಾರೀಕೃತ ವಿನಿಮಯ ದರ ನಿರ್ವಹಣೆಯ ವ್ಯವಸ್ಥೆ ಪ್ರಾರಂಭಿಸಲ್ಪಟ್ಟಂಥ ವರ್ಷ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ March 1992. Option C is the right answer. Baba Kalyani committee ಇದೆಯಲ್ಲ, ಇದು ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ವಿಶೇಷ ಆರ್ಥಿಕ ವಲಯ ಅಥವಾ special economic zone. Option is the right answer. ಇದು ಬಾಬಾ ಕಲ್ಯಾಣಿ ಕಮಿಟಿ ಸಂಬಂಧಪಟ್ಟಿರುವಂಥದ್ದು. ಕೊನೆಯ ಪ್ರಶ್ನೆ ಈ ರೀತಿ ಇದೆ.
ಭಾರತದ ಮೊದಲ ದೊಡ್ಡ ಆಹಾರ ಉದ್ಯಾನವನವನ್ನು, ಮೆಗಾ ಫುಡ್ ಪಾರ್ಕ್ ಅನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಆಂಧ್ರ ಪ್ರದೇಶ್, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.